ನಮಸ್ಕಾರ ನಮ್ಮ ಉತ್ತರ ಕರ್ನಾಟಕ ಮಂದಿ, ಹಾಗೆ ನಮ್ಮ ಜವಾರಿ ಮಂದಿ ಅಂಡ್ ನಮ್ಮ ಗಿಲ್ಲಿ ನಟರ ಅಭಿಮಾನಿಗಳಿಗೆ. ಈ ಸಲ Bigg Boss season 12 winner ನಮ್ಮ ಗಿಲ್ಲಿ ನಟ ಆಗೋದಿಲ್ಲ. ಏನ್ ಅರ್ಹತೆ ಇದೆ ಗಿಲ್ಲಿ ನಟನಿಗೆ ಅಂತ ಹೇಳ್ತಾರೆ. ಗಿಲ್ಲಿ ನಟ ಇದೇನೋ ವಿನ್ನರ್ ಆಗ್ತಾನ, ಆವಾಗ ಚಾನ್ಸೇ ಇಲ್ಲ ಗುರು ಅಂತ ಹೇಳ್ತಾರೆ. ಕರ್ನಾಟಕ ಜನಗಳಿಗೆ ಗೊತ್ತಾಗ್ಬೇಕು, ಇಡೀ ನಮ್ಮ ಸೋಷಿಯಲ್ ಮೀಡಿಯಾ ಪವರ್ ಬ್ಲಾಸ್ಟ್ ಮಾಡಿರುವಂತ ಹಾಗೆ ಕಲರ್ಸ್ ಕನ್ನಡ ನಂಬರ್ 1 ಸ್ಥಾನಕ್ಕೆ ಹೋಗುವಂತ ಚಾನ್ಸಸ್ ಮಾಡಿದ್ದೆ ನಮ್ಮ ಗಿಲ್ಲಿ. ಆದ್ರೂ ನಮ್ಮ ಗಿಲ್ಲಿ ಈ ಸಲ ವಿನ್ನರ್ ಆಗೋದೇ ಇಲ್ಲ. ಹೇಟರ್ಸ್, ಗಿಲ್ಲಿ ನಟರ ಹೇಟರ್ಸ್ ಈ ರೀತಿ ಮಾತಾಡೋರಿಗೆ ಗೊತ್ತಾಗ್ಬೇಕು ಅಂತ ಅಂದಾಗ ಇದಕ್ಕೆ ನೀವು ಕಮೆಂಟ್ ಮಾಡಿ ತಿಳಿಸ್ಬೇಕು ಗಿಲ್ಲಿ ನಟನ ಪವರ್ ಏನಿದೆ ಅಂತ. ಸೊ ನಿಮಗೇನಾದ್ರೂ ಗಿಲ್ಲಿ ನಟ ವಿನ್ನರ್ ಆಗ್ತಾರೆ ಅಂತ ಅಂದ್ರೆ ಡೆಫಿನೆಟ್ಲಿ ಗೈಸ್ ನೀವು ಕಮೆಂಟ್ ಮಾಡಿ ತಿಳಿಸ್ಬೇಕು. ನಿಮ್ಮ ಕಮೆಂಟ್ ಇಂದ ಅವರಿಗೆ ಇದು ಕೂಡ ಬರ್ಬೋದು, ಅದು ಕೂಡ ಬರ್ಬೋದು, ಹಂಗೆ ಮಾಡಿ. ಯಾಕಂದ್ರೆ ನಮ್ಗೆ ಗಿಲ್ಲಿ ನಟನ ಅಭಿಮಾನಿ ಬಳಗ ತುಂಬಾ ದೊಡ್ಡದಿದೆ ಕರ್ನಾಟಕದಲ್ಲಿ. ಓಕೆ, ಇಡೀ ಕನ್ನಡ ಫಿಲ್ಮ್ ಇಂಡಸ್ಟ್ರಿ ಗೊತ್ತು ನಮ್ಮ ಗಿಲ್ಲಿ ನಟನ ಏನು ಕರಿಯರ್ ಅಂತ, ಅವ್ರ ಏನ್ ಆಕ್ಟಿಂಗ್, ಅವರ ವ್ಯಕ್ತಿತ್ವ, ಅವರೆಲ್ಲ ಪ್ರಯತ್ನ, ಅವನ್ ಕಷ್ಟಪಟ್ಟು ಹೋಗಿರುವಂತ ಬಿಗ್ ಬಾಸ್ಗೆ ಇಡೀ ಅವನ ಜೀವನ ಜರ್ನಿ ಇಡೀ ಕರ್ನಾಟಕ ಗೊತ್ತು. ಯಾರು ಇವರು? ಸೂರಜ್ ಅವ್ರನವ್ರು ಯಾರು? ರಜತ್ ಅನ್ನೋರು ಯಾರು? ಮಂಜು ಅನ್ನೋರು ಸ್ವಲ್ಪ ಗೊತ್ತು, ಫಿಲ್ಮ್ ಅಲ್ಲಿ ಮಾಡಿದ್ದಾರೆ. ಇವರೆಲ್ಲರೂ ಯಾರು ಇವರು ಗೊತ್ತಿದ್ದೀರಂತ ಪೀಪಲ್. ನಾ ಧನುಷ್ ಅವ್ರಿಗೆ ನೋಡಿಲ್ಲ. ಧನುಷ್ ಅವ್ರು ಉತ್ತರ ಕರ್ನಾಟಕ ಯಾಕೆ ಇದು ಮಾಡ್ಬೇಕು, ಯಾಕೆ ಅವ್ರಿಗೆ ವೋಟ್ ಮಾಡ್ಬೇಕು ಅಲ್ವಾ? ಈ ರಾಶಿಕಾ ಯಾರು? ಈ ಕಾವ್ಯ ಯಾರು? ಈ ರಿಷಾ ಅನ್ನೋರು ಯಾರು? ಇವರು ಯಾರು? ಸ್ಪಂದನ ಅನ್ನೋರು ಯಾರು? ಇಡೀ ಕರ್ನಾಟಕಕ್ಕೆ ಒಂದೇ ಒಂದು ಹುಲಿ ಮೆರೆದಿರೋದು ನಮ್ಮ ಗಿಲ್ಲಿ ನಟ. ಗೊತ್ತಿರ್ಬೇಕು. ಇವಾಗ ಬಿಗ್ ಬಾಸ್ ಅಲ್ಲಿ ಬಂದಿದ್ರಂತ ತಕ್ಷಣ ಗೆದ್ಬಿಡ್ತೀವಂತಲ್ಲ, ಇರೋದನ್ನ ಆಟ, ವ್ಯಕ್ತಿತ್ವ ಆಟ ಆಡ್ಬೇಕು. ವ್ಯಕ್ತಿತ್ವ ಆಟ ಬಿಟ್ಟಿರೋದು ಇವರೆಲ್ಲರೂ. ಗಿಲ್ಲಿ ನಟನ ಬಿಟ್ಟು ಯಾರಿದಾರೋ ಅವರೆಲ್ಲರೂ ಕೂಡ ವ್ಯಕ್ತಿತ್ವ ಆಟನ ಬಿಟ್ಟು ಕೊಟ್ಟವರು ಸ್ವಾಮಿ. ಅದಕ್ಕೋಸ್ಕರ ಗಿಲ್ಲಿ ನಟ ವ್ಯಕ್ತಿತ್ವ ಬಿಟ್ಟು ಕೊಟ್ಟಿಲ್ಲ. ಇದು ಪ್ರೂಫ್ ಯಾವಾಗ ಆಯ್ತು ಅಂತಂದ್ರೆ, ಇದು ಏನು ಇವಾಗ BB palace ಅಂತ ಟಾಸ್ಕ್ ನಡೀತು, ಅದರಲ್ಲಿ ಅದು ಪ್ರೂವ್ ಆಯ್ತು. ಇವರೆಲ್ಲರೂ ಅವ್ರ ತಕ್ಕಂತೆ ನಾಯಿಗತ್ಲೆ ಓಡಾಡಿದ್ರು. ನಮ್ ಗಿಲ್ಲಿ ಏನ್ ತಪ್ಪು ಮಾಡ್ದ ಸರ್? ನೀವು ಏನ್ ಕೇಳಿದ್ರೆ ಅದನ್ನ ಕೊಟ್ಟ. ಅದು ಅವನು ಆಕ್ಟಿಂಗ್ ನಿಮಗೆ ಇರಿಟೇಟ್ ಆಗ್ತಿತ್ತು. ಯಾಕಂತಂದ್ರೆ ನಿಮ್ಗೆ ಗೊತ್ತು ಹೊರಗಡೆ ಫಾರ್ಮ್ ಅಲ್ಲಿ ಇರುವಂತ ನಮ್ಮ ಗಿಲ್ಲಿ ನಟ ಟಾರ್ಗೆಟ್ ಮಾಡಿದ್ದಾರೆ ಅಂತ ಹೇಳಿ ಇಡೀ ಕರ್ನಾಟಕ ಜನತೆ ಓಡಿ ಬಾಯ್ ಬಾಯ್ ಕಿರಿಚ್ ಕಿರಿಚ್ ಹೇಳ್ತಾವ್ರೆ. ಹೊರಗಡೆ ಬಂದು ನೀವು ಬೇಕಂದ್ರೆ ನೋಡ್ರಿ, ರಜತ್ ಅಣ್ಣ ಅವ್ರೆ ಅಂಡ್ ಮಂಜು ಅಣ್ಣ ಅವ್ರೆ, ನಿಮ್ಗೆ ಗೊತ್ತಾಗತ್ತಿದೆ. ಓಕೆ, ಗಿಲ್ಲಿ ಈ ಸಲ ವಿನ್ನರ್ ಆಗಲ್ವಾ? ಆಗ್ತಾರೆ ಅಂತೀರಾ? ಕಮೆಂಟ್ ಮಾಡಿ ಬ್ರೋ. ಹಾಗೆ ನಮ್ಮ ಚಾನಲ್ಗೆ ಹೊಸದಾಗಿ ಬಂದಿದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕನ್ ಕ್ಲಿಕ್ ಮಾಡ್ರಿ. ನೆಕ್ಸ್ಟ್ ಅಪ್ಡೇಟ್ ನಮ್ಮ ಗಿಲ್ಲಿ ಬಗ್ಗೆ ಬರುವುದು ಇದೇ ಯೂಟ್ಯೂಬ್ ಚಾನಲ್ ಅಲ್ಲಿ. ಇದರಲ್ಲಿನೇ ಯಾರು ಏನೇ ಮಾತಾಡ್ಲಿ ನಾವು ಸಪೋರ್ಟ್ ಮಾತ್ರ ಗಿಲ್ಲಿಗೆ ಮಾಡ್ತೀವಿ ಅಂತಂದ್ರೆ ಕೆಳಗಡೆ ಕಮೆಂಟ್ ಮಾಡಬೇಕು. ನೀವು ವಿಡಿಯೋನ ಶೇರ್ ಮಾಡ್ರಿ ಉತ್ತರ ಕರ್ನಾಟಕದಿಂದ ನೋಡ್ತಾ ಇರುವಂತ ಎಲ್ಲಾ ವ್ಯಕ್ತಿಗಳಿಗೆ. ತುಂಬಾ thank you so much ನಮಗೆ ಸಪೋರ್ಟ್ ಮಾಡಿದ್ದಕ್ಕೆ ಅಂಡ್ ನಮ್ಮ ಗಿಲ್ಲಿ ನಟನ್ಗೆ ಸಪೋರ್ಟ್ ಮಾಡ್ತಾ ಇರೋದಕ್ಕೆ. ನಾವು ನಿಮಗೆ ಸಿಗ್ತೀವಿ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ ನಿಮ್ಮ ಸಪೋರ್ಟ್ ಬೇಕು, ನಿಮ್ಮ ಪ್ರೀತಿ ಬೇಕು. ನಮ್ಮ ಗಿಲ್ಲಿ ಗೆಲ್ಬೇಕು ಅಂತ ಅನ್ಕೊಂಡಿದ್ರೆ ನಿಮ್ಮ ಸಪೋರ್ಟ್ ತುಂಬಾ ಇಂಪಾರ್ಟೆಂಟ್ ಇದೆ. ಈ ರೀತಿ ಯೂಟ್ಯೂಬರ್ಸ್ ಅವರಿಗೆ, ಇನ್ಸ್ಟಾಗ್ರಾಮ್ ಹಾಕ್ತಾ ಇರುವಂತ ಎಲ್ಲ ವೈರಲ್ ಮಾಡ್ತಾ ಇರುವಂತ ಎಲ್ಲ ಪೀಪಲ್ಸ್ಗೆ ತುಂಬಾ ಧನ್ಯವಾದಗಳು. ಎಲ್ಲರಿಗೂ ಸಪೋರ್ಟ್ ಮಾಡ್ರಿ ಗಿಲ್ಲಿ ನಟನ ಅಭಿಮಾನಿ ಬಳಗಕ್ಕೆ. Okay, thank you so much ನಮ್ಮ ಕರ್ನಾಟಕ ಜನತೆಗೆ. ಅಂಡ್ ಬಿಗ್ ಬಾಸ್ ಸೀಸನ್ 12 ಮುಗಿಯಕ್ ಬರ್ತಾ ಇರುವಂತ ಕಮಿಂಗ್ ಸೂನ್ ಅಲ್ಲಿ ಇನ್ನು 35 to 40 days ಇದೆ. ಅಷ್ಟರ ಒಳಗಡೆ ಗಿಲ್ಲಿ ಅಭಿಮಾನಿ ಬಳಗ ಏನು ಅಂತ ಇಡೀ ಕರ್ನಾಟಕಕ್ಕೆ ಗೊತ್ತಾಗ್ಬೇಕು ಅಂತಂದಾಗ ಎಲ್ಲರೂ ರೋಸ್ಟ್ ಮಾಡ್ಬೇಕು. ನಮ್ಮ ಅತಿಥಿಗಳು ಭವೋಗೆ ನಮ್ಮ ಗಿಲ್ಲಿ ಹೆಂಗೆ ರೋಸ್ಟ್ ಮಾಡಿದ್ನೋ ಹಂಗೆ ನಮ್ಮ ಗಿಲ್ಲಿಯ ರೇಟರ್ ಏನು ಹೇಟರ್ಸ್ ಅವರಿಗೆ ನಾವು ಹಂಗೆ ರೋಸ್ಟ್ ಮಾಡ್ಲೇಬೇಕು. ಮಾಡಕ್ ರೆಡಿ ಇದ್ದೀರಾ? ಎಸ್, ಕೆಳಗಡೆ ಕಮೆಂಟ್ ಜೈ ಗಿಲ್ಲಿ ಮಾಡಬೇಡಿ, ಗೊತ್ತಾಗ್ಲಿ ಇಡೀ ಕರ್ನಾಟಕಕ್ಕೆ. ಬಾಯ್ ಬಾಯ್. ಬಡಕ್ ಹೇಳ್ತೆ, ದೊಡ್ಡ ಆಟ ಆಡ್ಬೇಕು. ದೊಡ್ಡ ಆಟ ಆಡಿದ್ರೆ ಸೈನಿಕರನ್ನ ಲೆಕ್ಕ ಹಾಕ್ಬೇಕು. ರಾಜ್ಯನ ಗೆಲ್ಲಬೇಕು ಅಂತ ಅಂದಾಗ ಸೈನಿಕರನ್ನ ಲೆಕ್ಕ ಹಾಕ್ಬಾರ್ದು ಸ್ವಾಮಿ. Okay, thank you so much. ನಿಮ್ಮ ಪ್ರೀತಿ ವಿಶ್ವಾಸಕ್ಕೆ ಚಿರಋಣಿ ನಾನು. ಕಮೆಂಟ್ ಅಂಡ್ ಸಬ್ಸ್ಕ್ರೈಬ್, ಶೇರ್ ಮಾಡ್ರಿ, ಲೈಕ್ ಮಾಡ್ರಿ. ಬಾಯ್ ಬಾಯ್.